ಗಿರೀಶ್ ಅವ್ರ ಮೇಲೆ ಸ್ವಲ್ಪ ಹಿಂದಕ್ಕೆ ದಯಮಾಡಿ ಒಂದು ಹತ್ತು ನಿಮಿಷ ಎಲ್ಲರೂ ಕೂಡ ನಿಶಬ್ದ ಆಗಿರ್ಬೇಕು. ಶಿವಣ್ಣ ಎಲ್ಲ ಸ್ವಲ್ಪ ಸುಮ್ಮನೆ. ಹಲೋ, ದಯಮಾಡಿ ಒಂದು ಐದು ನಿಮಿಷ ಎಲ್ಲ ಸ್ವಲ್ಪ ಸ- ಬಂಧುಗಳೇ, ಇವತ್ತು ಅವರು ಕೈಗೊಂಡಂತ ತೀರ್ಮಾನವನ್ನ
ಶಿವಮೊಗ್ಗದ ದಕ್ಷಿಣ ಶ್ರೀ ಮಾಯಾಪುರಧಾಮ ಇಸ್ಕಾನ್ ದೇವಾಲಯದಲ್ಲಿ ಸಂಭ್ರಮದ ಶ್ರೀ ಕೃಷ್ಣ ಜನ್ಮಾಷ್ಟಮಿ ಮಹೋತ್ಸವ ಆಗಸ್ಟ್ ಇಪ್ಪತ್ತಾರರಂದು ನಡೆಯಲಿರುವ ಶ್ರೀ ಕೃಷ್ಣ ಜನ್ಮಾಷ್ಟಮಿ ಮಹೋತ್ಸವಕ್ಕೆ ಸರ್ವರಿಗೂ ಸ್ವಾಗತ. ಜನ್ಮಾಷ್ಟಮಿಯ ವಿಶೇಷ ಕಾರ್ಯಕ್ರಮಗಳು: ಹರಿನಾಮ ಕೀರ್ತನೆ, ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಮಹಾಭಿಷೇಕ, ಪ್ರವಚನ, ವೈಭವದ ಆರತಿ, ತೊಟ್ಟಿಲೋತ್ಸವ ಕಾರ್ಯಕ್ರಮಗಳು ನಡೆಯಲಿವೆ. ಕಾರ್ಯಕ್ರಮದ ನಂತರ ಸರ್ವರಿಗೂ ಮಹಾಪ್ರಸಾದ ವಿತರಣೆ ಆಗಲಿದೆ. ಸಮಯ ಬೆಳಗ್ಗೆ ಎಂಟರಿಂದ ರಾತ್ರಿ ಎಂಟರವರೆಗೆ. ಬನ್ನಿ, ನಂದ ಗೋಕುಲನ ದರ್ಶನ ಪಡೆದು ಪುನೀತರಾಗೋಣ. ಸ್ಥಳ: ಮಲ್ನಾಡು ಕ್ಯಾನ್ಸರ್ ಆಸ್ಪತ್ರೆ ಎದುರು, ಬಿ ಎಚ್ ರಸ್ತೆ, ಬಿದಿರೆ, ಶಿವಮೊಗ್ಗ.
ಮೋದಿ ಮತ್ತು ಅಮಿತ್ ಶಾ ಅವರ ನೇತೃತ್ವದ ಕೇಂದ್ರದ ಬಿಜೆಪಿ ನೇತೃತ್ವದ ಸರ್ಕಾರದ ಈ ರಾಜ್ಯಪಾಲರನ್ನ ಬಳಕೆ ಮಾಡಿಕೊಂಡು ಕರ್ನಾಟಕದ ಜನತಂತ್ರ ಮತ್ತು ಪ್ರಜಾತಂತ್ರ ರೀತಿಯಲ್ಲಿ ಆಯ್ಕೆಯಾದಂತಹ ಮಾನ್ಯ ಸಿದ್ದರಾಮಯ್ಯನವರ ವಿರುದ್ಧವಾಗಿ ಬಿಜೆಪಿ ಅವರ ಸೃಷ್ಟಿ ಮಾಡಿದಂತ ಹುನ್ನಾರದಲ್ಲಿ ಬಿಜೆಪಿ ಅವರ ಕಾಲದಲ್ಲಿ ಆದಂತ ಇವೆಲ್ಲ ಕಾನೂನಿನ ವ್ಯವಸ್ಥೆಗಳನ್ನು ಇವತ್ತು ಅವರ ಕೈಗೆ ಪಡೆದುಕೊಳ್ಳುವುದರ ಮೂಲಕ ಇವತ್ತು ಕರ್ನಾಟಕದ ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರವನ್ನ ಅಭದ್ರ ಮಾಡುವ ನಿಟ್ಟಿನಲ್ಲಿ ಏನು ಕ್ರಮ ಮಾಡ್ತಾ ಇದ್ದಾರೆ, ಕಾನೂನಿನ ವಿರೋಧಿ ಕ್ರಮ, ಜನತಂತ್ರ ವಿರೋಧಿ ಕ್ರಮವನ್ನ ವಿರೋಧ ಮಾಡುವಂತ ಇವತ್ತು ಜಿಲ್ಲಾ ಕಾಂಗ್ರೆಸ್ ಅತ್ಯಂತ ದೊಡ್ಡ ಮಟ್ಟದಲ್ಲಿ ವಿರೋಧ ಮಾಡುವಂತ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ. ನಾವು ಜನತಂತ್ರದ ವ್ಯವಸ್ಥೆಗೆ ಬಿಜೆಪಿಯವರು ಮಾರಕವಾಗುವ ರೀತಿಯಲ್ಲಿ ಇವತ್ತು ಕೆಲಸವನ್ನ ಮಾಡ್ತಾ ಇದ್ದಾರೆ. ಇವತ್ತು ಜನತಂತ್ರದ ಮೇಲೆ ನಂಬಿಕೆ ಇಲ್ಲದೇ ಇರುವಂತಹ ಬಿಜೆಪಿಯವರು ಈ ಹಿಂದೆ ಎರಡು ಬಾರಿ ಕೂಡ ಎಂ ಎಲ್ ಎಗಳನ್ನು ಕೊಳ್ಳೋದ್ರ ಮೂಲಕ ಅವರ ಸರ್ಕಾರವನ್ನು ರಚನೆ ಮಾಡಿದ ನೆನಪು ನಮ್ಮೆಲ್ಲರಿಗೂ ಇದೆ. ಆದ್ರೆ ಇವತ್ತು ಅತ್ಯಂತ ಹೆಚ್ಚು ಬಹುಮತದ ಮೂಲಕ ಕರ್ನಾಟಕದ ಜನ ಸನ್ಮಾನ್ಯವರ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ, ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಕಾಂಗ್ರೆಸ್ಸಿನ ಅತ್ಯಂತ ಹೆಚ್ಚು ಶಾಸಕ ನೂರ ಮೂವತ್ತಾರು ಜನ ಶಾಸಕರನ್ನು ಆಯ್ಕೆ ಮಾಡೋದ್ರ ಮೂಲಕ ಇವತ್ತೇನು ಸರ್ಕಾರ ಅಧಿಕಾರಕ್ಕೆ ಬಂದಿದೆ, ಅದನ್ನ ಅತ್ಯಂತ ಜನತಂತ್ರ ವಿರೋಧಿಯಾಗಿ, ಕಾನೂನಿನ ವಿರೋಧಿಯಾಗಿ, ಸಂವಿಧಾನಾತ್ಮಕವಾದಂತಹ ಗವರ್ನರ್ನನ್ನ ಬಳಕೆ ಮಾಡುವುದರ ಮೂಲಕ ಬಿಜೆಪಿ ಇವತ್ತು ಏನು ಕಾಂಗ್ರೆಸ್ ಸರ್ಕಾರವನ್ನು ಸಿದ್ದರಾಮಯ್ಯನವರ ಮೇಲೆ ಆರೋಪವನ್ನ, ಸುಳ್ಳು ಆರೋಪವನ್ನು ಮಾಡುವುದರ ಮೂಲಕ ಅವರಿಗೆ ನೈತಿಕವಾಗಿ ಹಿನ್ನಡೆ ಆಗಬೇಕು ಎನ್ನುವಂತ ಹುನ್ನಾರವನ್ನು ಮಾಡಿದೆ. ಅದರ ವಿರುದ್ಧವಾಗಿ ಇವತ್ತು ಬಹಳ ದೊಡ್ಡ ಪ್ರತಿಭಟನೆಯನ್ನು ಇವತ್ತು ಜಿಲ್ಲಾ ಕಾಂಗ್ರೆಸ್ ನಾಯಕತ್ವದಲ್ಲಿ ಮಾನ್ಯ ಪ್ರಸನ್ನ ಕುಮಾರ್ ಅವರು, ನಮ್ಮೆಲ್ಲ ಶಾಸಕರುಗಳು ಕೂಡ ಸೇರಿ ಇವತ್ತೆಲ್ಲ ನಾಯಕರು ಸೇರಿ ಇವತ್ತು ಬಹಳ ದೊಡ್ಡ ರೀತಿಯಲ್ಲಿ ಶಿವಮೊಗ್ಗದಲ್ಲಿ ಪ್ರತಿಭಟನೆ ಮಾಡುವ ಮೂಲಕ ಬಿಜೆಪಿಯ ವಿರುದ್ಧವಾಗಿ ಮತ್ತು ಸನ್ಮಾನ್ಯ ಸಿದ್ದರಾಮಯ್ಯನವರು ಅತ್ಯಂತ ಪ್ರಾಮಾಣಿಕವಾದಂತಹ ಅರ್ಧ ಶತಮಾನದ ಅವರ ಆಡಳಿತದ ಅವಧಿಯಲ್ಲಿ, ರಾಜಕಾರಣದ ಅವಧಿಯಲ್ಲಿ ಪ್ರಾಮಾಣಿಕವಾಗಿ ಜನಪರವಾದಂತಹ ಕಾರ್ಯಕ್ರಮಗಳನ್ನು ಮಾಡೋದ್ರ ಮೂಲಕ ರಾಷ್ಟ್ರದ ಒಬ್ಬ ಪ್ರಮುಖ ನಾಯಕರಾಗಿ ಏನು ಹೊರಹೊಮ್ಮಿದ್ದಾರೆ, ಅವರ ವಿರುದ್ಧ ಒಂದು ಕ್ರಮ ರಾಜ್ಯಪಾಲರು ಮಾಡ್ತಾ ಇದ್ದಾರೆ. ಅಲ್ಲಿರುವಂತ ಕುಮಾರಸ್ವಾಮಿ ಅವರ, ನಿರಾಣಿ ಅವರ, ಶಶಿಕಲಾ ಜೊಲ್ಲೆ ಅವರ ಏನು ಕೇಸ್ಗಳಿದ್ದಾವೆ, ಯಾವುದು ಕೂಡ ಅನುಮತಿ ಕೊಡದೆ ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಕೊಟ್ಟಂತ ಒಂದು ಆ, ದೂರಿಗೆ ಇವತ್ತು ರಾಜ್ಯಪಾಲರು ಬಿಜೆಪಿ ಅವರ ಸಂಪೂರ್ಣ ನಿರ್ದೇಶನದ ಮೇಲೆ ಏನು ಇವತ್ತು ಕಾನೂನಾತ್ಮಕ ಕ್ರಮ ಮಾಡಬೇಕು ಅನ್ನುವಂತ ಒಂದು ಕಾನೂನಿನ ವಿರೋಧಿ ಕೆಲಸವನ್ನು ಮಾಡಿದ್ದಾರೆ. ಅದನ್ನ ಪ್ರತಿಭಟನೆಯ ಮೂಲಕ ನಾವೆಲ್ಲ ರಾಜ್ಯಪಾಲರನ್ನ ವಿರುದ್ಧ ಮಾಡುವಂತದ್ದು, ರಾಜ್ಯಪಾಲರನ್ನ ಕೇಂದ್ರ ಸರ್ಕಾರ ರಾ- ರಾಷ್ಟ್ರಪತಿಗಳು ಅವರನ್ನು ವಾಪಸ್ ಕರ್ಸ್ಕೊಬೇಕು.